ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ಭಾರತೀಯರು ಬೆರಗಾಗುವಂಥ ಸುದ್ದಿ, ಜೊತೆಗೆ ಜಗತ್ತು ಬೆರಗುಗಣ್ಣುಗಳಿಂದ ನೋಡುವಂಥ ಸುದ್ದಿ. ಭಾರತ ಈಗ ನಾಲ್ಕು ಟ್ರಿಲಿಯನ್ ಎಕನಾಮಿ ಅಲ್ವಾ, ನಾಲ್ಕನೇ ದೊಡ್ಡ ಆರ್ಥಿಕತೆ. ಇನ್ನೊಂದು ವರ್ಷದಲ್ಲಿ ಮೂರನೇ ದೊಡ್ಡ ಆರ್ಥಿಕತೆ ಆಗ್ತೀವಿ, ಒಂದೊಂದೂವರೆ ಎರಡು ವರ್ಷ ಮ್ಯಾಕ್ಸಿಮಮ್. ಆದರೆ ನಾಲ್ಕು ಟ್ರಿಲಿಯನ್ ಆರ್ಥಿಕತೆ ಇರೋದು ಒಂದೇ ಸಲ ಐದು ಪಟ್ಟು, ಅಂದರೆ ಇಪ್ಪತ್ತು ಟ್ರಿಲಿಯನ್ ಆರ್ಥಿಕತೆ ಆಗಬಿಟ್ರೆ ಏನಾಗಬಹುದು ಕಥೆ? ಇದು ಕಲ್ಪಿಸ್ಕೊಳ್ಳೋಕ್ಕೂ ಕಷ್ಟವಾಗುವ ಕನಸಿನಂತೆ ಕಾಣ್ತಿರುವಂಥ ಒಂದು ವಿಚಾರ ಅಲ್ವಾ? ಆ ರೀತಿ ಭಾರತದ ಆರ್ಥಿಕತೆಯನ್ನ ಇಪ್ಪತ್ತು ಟ್ರಿಲಿಯನ್ ಡಾಲರ್ಗೆ ತಗೊಂಡು ಹೋಗುವಂತಹ ಒಂದು ಮ್ಯಾಜಿಕ್ ಅನ್ನ ಮಾಡೇ ಬಿಡ್ತಾ Modi ಸರ್ಕಾರ. ಅಂಥದ್ದೊಂದು ಬಂಪರ್ ಅವಕಾಶ ಸೃಷ್ಟಿಯಾಗೇ ಬಿಡ್ತಾ. ಅದು ತಂತಾನೆ ಬಂದಿದ್ದಲ್ಲ, ಲಾಟ್ರಿ ಅಲ್ಲ, ಬದಲಾಗಿ ಇತಿಹಾಸದಲ್ಲಿ ಕಂಡರಿಯದಂತಹ ಒಂದು ಪ್ರಯತ್ನ, ಇತಿಹಾಸದಲ್ಲಿ ಭಾರತ ಎಂದೂ ಮಾಡದಂತಹ ಒಂದು ಪ್ರಯತ್ನ, ಅತಿ ದೊಡ್ಡ ಪ್ರಯತ್ನದ ಮೂಲಕ ಫಲ ಸಿಗುವ ಸಮಯ ಬಂತ. Modi ಸರ್ಕಾರದ ಬಿಗ್ ಟಾರ್ಗೆಟ್ ಇದು. ಎಷ್ಟೋ ವರ್ಷಗಳ ಕನಸು ಭಾರತ ಇದೊಂದಾಗಬಿಟ್ರೆ ಭಾರತದ ದಿಕ್ಕು ದೆಸೆ ಬದಲಾಗ್ಬಿಡತ್ತೆ ಅಂತ. ಆದ್ರೆ ಇತಿಹಾಸದಲ್ಲಿ ಇಂಥ ಪ್ರಯತ್ನವೇ ಆಗಿರ್ಲಿಲ್ಲ. ಆ ಪ್ರಯತ್ನ ಫಲ ಕೊಟ್ಟೇ ಬಿಡ್ತಾ. ಬಿಗ್ ನ್ಯೂಸ್ ಬಿಗ್ ನ್ಯೂಸ್ ಬರ್ತಾ ಇದೆ ಭಾರತಕ್ಕೆ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ ಡೀಟೇಲ್ ಆಗಿ. ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇದು ಅಧಿಕೃತವಾಗಿ ಸರ್ಕಾರವೇ ಕೊಡ್ತಿರುವ ಇನ್ಫಾರ್ಮೇಶನ್, ಅಂದ್ರೆ ಕೇಂದ್ರ ಸಚಿವರೇ ಬಿಚ್ಚಿಟ್ಟಿರುವಂತಹ ಇನ್ಫಾರ್ಮೇಶನ್. ಭಾರತದ ಅದೃಷ್ಟವನ್ನ ಇಷ್ಟು ವರ್ಷ ಇದ್ದಿದ್ದೇ ಒಂದು, ಇನ್ನು ಮುಂದೆನೆ ಬೇರೆ ಲೆಕ್ಕ ಅಂತಾರಲ್ಲ, ಆ ರೀತಿ ಆ ರೀತಿ ಬದಲಿಸುವಂಥ ಒಂದು ಬಂಗಾರದ ಕಣಜ ತೆಗೆದುಕೊಂಡಿದೆ. ಅವಕಾಶ ತೆರೆದುಕೊಳ್ಳುವಂತೆ ಪ್ರಯತ್ನ ಫಲ ಕೊಟ್ಟಿದೆ. ಬಹುತೇಕ ಬಹುತೇಕ ಅದು ಫಲ ಸಿಕ್ಕಂಗೇನೆ ಅನ್ನುವಂಥ ಬಿಗ್ ಇನ್ಫಾರ್ಮೇಶನ್ನ ದೇಶವಾಸಿಗಳ ಮುಂದೆ ಸರ್ಕಾರ ಅಂದ್ರೆ ಮಿನಿಸ್ಟರ್ ತೆರೆದಿಟ್ಟಿದ್ದಾರೆ. ಏನದು ಅಂತ ಕೇಳಿದ್ರೆ, ಭಾರತದ ಕೇಂದ್ರ ಸಚಿವರು ಪೆಟ್ರೋಲಿಯಂ ಮತ್ತು natural gas union minister Hardeep Puri ಅವರು, Hardeep Singh Puri ಅವರು ಹೇಳ್ತಾ ಇದ್ದಾರೆ ನೋಡಿ, ಎರಡು ಲಕ್ಷ ಕೋಟಿ ಲೀಟರ್ ಸೌತ್ ಅಮೆರಿಕಾದಲ್ಲಿ ಗಯಾನ ಅಂತ ಬರುತ್ತಲ್ವ, ಅದು ಸೌತ್ ಅಮೆರಿಕದ ಎರಡನೇ ಅತಿ ಶ್ರೀಮಂತ ರಾಷ್ಟ್ರ. ಹೆಂಗಾಯ್ತು ಅಂತ ಕೇಳಿದ್ರೆ, ಅಲ್ಲಿ ಸಿಕ್ಕಂತಹ ಈ ಆಯಿಲ್ ನಿಕ್ಷೇಪದಿಂದಾಗಿ, ತೈಲ ನಿಕ್ಷೇಪದಿಂದಾಗಿ ಜಾಕ್ ಪಾಟ್ ಹೊಡಿತು ಗಯಾನಾಗೆ, ಸೌತ್ ಅಮೆರಿಕದ ರಾಷ್ಟ್ರಕ್ಕೆ. ಅಂಥದ್ದೊಂದು ಗಂಟು, ಅಂಥದ್ದೊಂದು ನಿಕ್ಷೇಪ ಭಾರತದಲ್ಲಿ ಸಿಕ್ಕಿಬಿಟ್ರೆ ಹತ್ರ ಆಗೇ ಬಿಟ್ಟಿದ್ದೀವಿ, ಆ ದಿನ ಬಂದೇ ಬಿಟ್ಟಿದೆ ಅನ್ನುವಂಥ ಬಹುದೊಡ್ಡ ಶುಭ ಸುದ್ದಿಯನ್ನ ಈಗ ಕೇಂದ್ರ ಸಚಿವರು ದೇಶದ ಜನರ ಮುಂದೆ ತೆರೆದಿಟ್ಟಿದ್ದಾರೆ. ಎಷ್ಟದು ಪ್ರಮಾಣ? ಎರಡು ಲಕ್ಷ ಕೋಟಿ ಲೀಟರ್. ಎರಡು ಲಕ್ಷ ಕೋಟಿ ಲೀಟರ್. ರಿಪೀಟ್ ಮಾಡ್ತಾ ಇದ್ದೀನಿ, ಸಣ್ಣ ಪ್ರಮಾಣ ಅಲ್ಲ. ಒಂದು ದೇಶದ ಭವಿಷ್ಯವನ್ನ ಎಷ್ಟೋ ವರ್ಷ ಮುಂದಕ್ಕೆ ತಗೊಂಡು ಹೋಗುವ, ಈ ಕ್ಷಣವೇ ಮುಂದಕ್ಕೆ ತಗೊಂಡು ಹೋಗುವಂತ ಒಂದು ವಿಶಾಲವಾದ ಭಯಂಕರವಾದಂಥ ನಿಕ್ಷೇಪಕ್ಕೆ ನಾವು ಹತ್ರ ಆಗೇ ಬಿಟ್ಟಿದ್ದೀವಿ ಅಂತಿದ್ದಾರೆ Hardeep Singh Puri ಅವರು. ಎಷ್ಟಾಗತ್ತೆ ಇದು ಸಿಕ್ಕಿಬಿಟ್ರೆ? ಬಹುತೇಕ ಆ ಕೆಲಸ ಆಗಿದೆ ಅನ್ನೋ ರೀತಿ ಅವ್ರ ಟೋನ್ ಇತ್ತು ಮತ್ತು ನಾವು ಹತ್ರ ಆಗಿದ್ದೀವಿ ಅಂತಾನೆ ಹೇಳ್ತಾರೆ ಅವರು. ಇಪ್ಪತ್ತು ಟ್ರಿಲಿಯನ್ ಡಾಲರ್ ಎಕನಾಮಿ ಆಗತ್ತೆ ನಮ್ದು. ಇಪ್ಪತ್ತು ಟ್ರಿಲಿಯನ್ ಡಾಲರ್ ಆರ್ಥಿಕತೆಯಾಗಿ ಭಾರತ ಎದ್ದು ನಿಲ್ಲತ್ತೆ. ಅಂದ್ರೆ ಚೀನಾಗಿಂತ ಜಾಸ್ತಿ. ಅಮೆರಿಕದ್ದು ಥರ್ಟಿ ಟ್ರಿಲಿಯನ್, ಚೀನಾದ್ದು ಹತ್ತೊಂಬತ್ತು. ನಾವು ಅವ್ರು ಕಂಪೇರ್ ಮಾಡಿದ್ರೆ ಹಿಂದಿದ್ದೀವಿ, ಆದರೆ ಅತಿ ವೇಗವಾಗಿ ಬೆಳೀತಿದ್ದೀವಿ. ಅವರ ವೇಗ, ಬೆಳವಣಿಗೆಯ ದರ, ಆ ರೇಟ್ ಕಡಿಮೆ ಆಗಿದೆ ಅವ್ರದ್ದು. ಜರ್ಮನಿದಂತೂ ಮೈನಸ್ ಆಗಿಬಿಟ್ಟಿದೆ. ಹಾಗಾಗಿ ನಾವು ಮುನ್ನುಗ್ತಾ ಇದ್ದೀವಿ ಬೇಗ ಬೇಗ. ಇನ್ನು ಪ್ರತಿ ವರ್ಷ ಪ್ರತಿ ವರ್ಷ ನಾವು ಎರಡೆರಡು ವರ್ಷಕ್ಕೂ ಡಬಲ್ ಆಗುವಂಥ ಅವಕಾಶ ಇದೆ ಅನ್ನುವ ರಿಪೋರ್ಟನ್ನು ಈಗಾಗಲೇ ಆರ್ ಬಿ ಐ ಎಲ್ಲ ಕೊಟ್ಟಿದೆ, ನೋಡಿದ್ದೀವಿ. ಸೊ ಬೇಗ ನಾವು ತಲುಪ್ತೀವಿ ಆ ಗುರಿಯನ್ನ. ಅದರ ನಡುವೆ ಇಂಥದ್ದೊಂದು ನಿಕ್ಷೇಪ, ಎರಡು ಲಕ್ಷ ಕೋಟಿ ಲೀಟರ್ ನಿಕ್ಷೇಪ ಸಿಕ್ಕಿಬಿಟ್ರೆ ಏನಾಗಬಹುದು? ನಾವು ಇಪ್ಪತ್ತು ಟ್ರಿಲಿಯನ್ ಡಾಲರ್ ಎಕನಾಮಿ ಆಗೋದಕ್ಕೆ ಬಹುತೇಕ ಹತ್ರ ಆಗ್ಬಿಟ್ಟಿದ್ದೀವಿ, ಅಂಥದ್ದೊಂದು ಅವಕಾಶಕ್ಕೆ ನಾವು ಹತ್ರ ಆಗಿದ್ದೀವಿ ಅಂತ ಹೇಳ್ತಾರೆ. ಎಕ್ಸಾಂಪಲ್ ಕೊಟ್ಟು ಹೇಳ್ತಾರೆ. ಎಷ್ಟು ದೊಡ್ಡದು ಅಂತ ಕೇಳಿದ್ರೆ ಸೌತ್ ಅಮೆರಿಕಾದ ಈ ಗಯಾನ ಸ್ಕೇಲಲ್ಲಿ ಅಳೆದು ನಾವು ನೋಡಬೇಕು. ಅಂದ್ರೆ ಗಯಾನ ಸ್ಕೇಲಲ್ಲೇ ನಮಗೆ ಸಿಗೋದಕ್ಕೆ ಬಹುತೇಕ ಖಚಿತ ಆಗಿದೆ. ಆಯಿಲ್ ಫೀಲ್ಡ್ ಅಲ್ಲಿ ಹೆಂಗ್ ಸಿಕ್ತು ಅದೇ ರೀತಿ ಅಂಡಮಾನ್ ಸಿಯಲ್ಲಿ ನಾವು ಅತ್ಯದ್ಭುತವಾದಂಥ ಒಂದು ನಿಕ್ಷೇಪವನ್ನ ಬಹುತೇಕ ರೀಚ್ ಆಗ್ತಿದ್ದೀವಿ ಅಂತಾರೆ Hardeep Singh Puri ಅವರು. ಸರ್ಕಾರದ, ಕೇಂದ್ರ ಸರ್ಕಾರದ ಇತ್ತೀಚೆಗಿನ ಬದಲಾವಣೆಗಳು, ರಿಫಾರ್ಮ್ಸು, ಅಗ್ರೆಸಿವ್ ಎಕ್ಸ್ಪ್ಲೋರೇಷನ್ ಡ್ರೈವ್ ಬಗ್ಗೆ ಹೇಳ್ತಾ ಹೋಗ್ತಾರೆ. ಅಂದ್ರೆ ಬಹಳಷ್ಟು ಜನಕ್ಕೆ ಅನ್ಸ್ಬೋದು, ನಿಕ್ಷೇಪ ಸಿಕ್ಬಿಟ್ರೆ ಅದು ಲಾಟ್ರಿ ಅಲ್ವಾ ಅಂತ. ಲಾಟ್ರಿ ಅಲ್ಲ, ನಮ್ಮ ದೇಶ ಆರಂಭದಿಂದಾನೇ ಶ್ರೀಮಂತವಾಗಿದೆ, ಅತ್ಯಂತ ಶ್ರೀಮಂತವಾದ ಸಂಪನ್ಮೂಲಗಳಿವೆ. ಆದರೂ ನಾವು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಆಯಿಲ್, ಕ್ರೂಡ್ ಆಯಿಲ್ ಅನ್ನು ತರಿಸ್ಕೊಳ್ಳೋ ರಾಷ್ಟ್ರ.
ಅಮೆರಿಕ, ಚೀನಾದ ಬಳಿಕ ಭಾರತ ಅತಿ ಹೆಚ್ಚು ಕ್ರೂಡ್ ಆಯಿಲ್ ಅನ್ನು ತರಿಸ್ಕೊಳ್ಳೋ ರಾಷ್ಟ್ರ. ಯಾಕೆ ಅಂತ ಕೇಳಿದ್ರೆ ನಮ್ಮಲ್ಲಿ ಎಕ್ಸ್ಪ್ಲೋರೇಷನ್ಗೆ ಅಂತ ಇನ್ವೆಸ್ಟ್ ಆಗಿಲ್ಲ. ಆ ಒಂದು ಕ್ಷೇತ್ರದಲ್ಲಿ ನಾವು ಸರಿಯಾಗಿ ತೊಡಗಿಸಿಯೇ ಕೊಂಡಿಲ್ಲ ಇತಿಹಾಸದಲ್ಲಿ ನೋಡ್ತಾ ಬಂದ್ರೆ. ಅದನ್ನೇ ಹೇಳ್ತಾ ಹೋಗ್ತಾರೆ Hardeep Singh Puri ಅವರು. ಇದು ಸಣ್ಣ ವಿಷಯ ಅಲ್ಲ. ಹೆಂಗೆ ಅಂದ್ರೆ ನಾವು ಎಲ್ಲಿ ಹುಡುಕ್ತೀವಿ, ಭೂಮಿ ಇಷ್ಟು ದೊಡ್ಡ ಅಗಾಧವಾದಂಥ ದೇಶದಲ್ಲಿ ಎಲ್ಲಿ ಅಂತ ಹುಡುಕ್ತೀರಾ? ಯಾವ ಭಾಗದಲ್ಲಿ ಹುಡುಕಲಾಗತ್ತೆ, ಎಷ್ಟು ವೆಲ್, ಎಷ್ಟು ಬಾವಿಗಳನ್ನು ತೋಡ್ಲಾಗತ್ತೆ, ಎಕ್ಸ್ಪ್ಲೋರೇಷನ್ಗೆ ಎಷ್ಟು ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋದೇ ಇಲ್ಲಿ ಬಹಳ ಪ್ರಮುಖವಾದದ್ದು. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕಳೆದ ಕೆಲವು ವರ್ಷಗಳಿಂದ ಸಿಕ್ಕಾಪಟ್ಟೆ ಹಣ ಮತ್ತು ಅದಕ್ಕೆ ಕೊಡಬೇಕಾದ ಒತ್ತನ್ನು ಕೊಡ್ತಾ ಇದೆ. ತುಂಬಾನೇ ಗಮನ ಬೇಕು ಇದ್ರ ಕಡೆ. ಸಿಕ್ಕಾಪಟ್ಟೆ ದುಡ್ಡು ವೇಸ್ಟ್ ಆಗಿ ಹೋಗುತ್ತಿಲ್ಲ ಅಂದ್ರೆ ಸಿಕ್ಕಾಪಟ್ಟೆ ದುಡ್ಡು ವ್ಯರ್ಥವಾಗಿ ಮಣ್ಣು ಸೇರ್ಬಿಡುತ್ತೆ. ಅತಿ ದೊಡ್ಡ ಪ್ರಮಾಣದಲ್ಲಿ ಹೂಡಿಕೆ ಮಾಡಿ ಈ ಕ್ಷೇತ್ರದಲ್ಲಿ ಅನ್ವೇಷಣೆಗೆ ಅವಕಾಶ ಮಾಡಿಕೊಟ್ಟಿದ್ದು, ನಾವು ಅತಿ ದೊಡ್ಡ ನಿಕ್ಷೇಪಕ್ಕೆ ಹತ್ರ ಆಗಿದ್ದೀವಿ, ಅದರ ಪರಿಣಾಮ ಅಂತಾರೆ. ಆ ದಿನ ದೂರ ಇಲ್ಲ, ಹಿಂದೆಲ್ಲ ಹೇಳಿದ್ದು ಅಲ್ಲೊಂದು ಸಿಕ್ತು ಇಲ್ಲೊಂದು ಸಿಕ್ತು, ಸಣ್ಣ ಸಣ್ಣ ನಿಕ್ಷೇಪಗಳ ಸುದ್ದಿ. ಆದ್ರೆ ಇದು ಗಯಾನ ಸ್ಕೇಲಲ್ಲಿ ಅನ್ನುವಂಥ ಎಕ್ಸಾಂಪಲ್, ಜನಕ್ಕೆ ಅರ್ಥ ಆಗ್ಲಿ ಅಂತ ಎಕ್ಸಾಂಪಲ್ ಕೊಟ್ಟೇ ಹೇಳ್ತಾರೆ ಅವರು. ಭವಿಷ್ಯವನ್ನ ಬದಲಿಸುವಂಥ ಒಂದು ಅತಿ ದೊಡ್ಡ ನಿಕ್ಷೇಪ ಅಂತ. ಸೊ ಭಾರತದ ನಾಲ್ಕು ಟ್ರಿಲಿಯನ್ ಡಾಲರ್ ಎಕನಾಮಿ ಇರೋದು ಇಪ್ಪತ್ತು ಟ್ರಿಲಿಯನ್ ಆಗಿಸೋದಕ್ಕೆ ಇದು ಸಹಕಾರಿಯಾಗತ್ತೆ. ಯಾಕಂದ್ರೆ ಗಯಾನದಲ್ಲಿ ಎಷ್ಟು ಸಿಕ್ಕಿದ್ದು eleven point six billion barrel discovery. ಅಲ್ಲಿ ಅಲ್ಲಿನ ಕಂಪ್ಲೀಟ್ ಶೇಪನ್ನು ಚೇಂಜ್ ಮಾಡಿಬಿಡ್ತು, ಗಯಾನದ ಶೇಪನ್ನೇ ಚೇಂಜ್ ಮಾಡಿಬಿಡ್ತು. ಎರಡನೇ ಅತಿ ಶ್ರೀಮಂತ ರಾಷ್ಟ್ರ ಸೌತ್ ಅಮೆರಿಕದಲ್ಲಿ ಗಯಾನ ಈಗ ಜಿ ಡಿ ಪಿ ಲೆಕ್ಕಾಚಾರದಲ್ಲಿ ನೋಡೋದಕ್ಕೆ ಹೋದ್ರೆ ಅಂಥದ್ದೊಂದು ಡಿಸ್ಕವರಿ ಭಾರತದಲ್ಲಿ ಆಗಲಿದೆ, ಬಹುತೇಕ ನಾವು ಹತ್ರ ಆಗಿದ್ದೀವಿ ಅನ್ನುವಂಥ ಬಿಗ್ ಅನೌನ್ಸ್ಮೆಂಟ್ ಅನ್ನ ಕೇಂದ್ರ ಸಚಿವರೇ ಮಾಡಿರೋದು, ಅಧಿಕೃತ ಮಾಹಿತಿ ಕೊಡ್ತಿದ್ದಾರೆ. ಹಿಂದೆ ಕೆಲವೊಂದ್ಸಲ ಅಲ್ಲಿ ಇಲ್ಲಿ ನಿಕ್ಷೇಪಗಳು ಸಿಗ್ತಿರೋದ್ರ ಬಗ್ಗೆ ಮಾತಾಡಿದ್ರಲ್ಲ ಅವರು, ಅಂದ್ರೆ ಇತಿಹಾಸದಲ್ಲಿ ಅತಿ ಹೆಚ್ಚು ಎಕ್ಸ್ಪ್ಲೋರ್ ಮಾಡೋ ನಿಟ್ಟಿನಲ್ಲಿ ನಾವು ಇನ್ವೆಸ್ಟ್ ಮಾಡ್ತಿದ್ದೀವಿ ಈಗ ಈ ಕೆಲವು ವರ್ಷಗಳಿಂದ. ಈ ಹಿಂದೆ ಈ ಕೃಷ್ಣ ಗೋದಾವರಿ ಬೇಸಿನಲ್ಲಿ ಬಗ್ಗೆ ಮಾತಾಡಿದ್ದೆ, ಅದು ಒಂದು ಜಸ್ಟ್ ಒಂದು ಪ್ಲೇಸ್ ಆಗಿತ್ತು, ಅದೇ ದೊಡ್ಡದಾಗಿ ಕಂಡಿತ್ತು ನಮಗೆ, ಅದು ಒಂದು ಪ್ಲೇಸ್ ಆಗಿತ್ತು. ಆದ್ರೆ ಈಗ ನಮ್ಗೆ ಏನೇನು ಸಿಕ್ಕಿದೆ ಮತ್ತೆ ಏನೇನು ಸಿಗುವಂಥ ಸುಳಿವು ಸಿಕ್ಕಿದೆ ಎಲ್ಲ ಹೇಳ್ತಾ ಹೋಗ್ತಾರೆ. ಗ್ರೀನ್ ಶೂಟ್ಸು, ಆಯಿಲು, ಬೇರೆ ಬೇರೆ ಪ್ಲೇಸ್ಗಳನ್ನು ಈಗಾಗಲೇ ನಾವು ಫೈಂಡ್ ಔಟ್ ಮಾಡಿದ್ದೀವಿ ಮತ್ತು ಕೆಲವು ನಮ್ಮ ಟಾರ್ಗೆಟ್ ಬಹುತೇಕ ಪಕ್ಕ ಆಗಿದೆ ಅನ್ನೋ ಸುಳಿವೂ ಸಿಕ್ಕಿದೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. Hardeep Singh Puri ಅವ್ರು ಹೇಳೋದಿಷ್ಟೇ, ಯಾಕಿಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ಬದಲಾವಣೆಯನ್ನ ಮಾಡೋದಕ್ಕೆ ಸಾಧ್ಯ ಆಯಿತು ಅಂತ ಕೇಳಿದ್ರೆ, ಮೊದಲೆಲ್ಲ ಇದು ಇನ್ಆಕ್ಸೆಸಿಬಲ್ ಆಗಿತ್ತು ಈ ಏರಿಯಾಗಳು.
ಆದರೆ ಈ ಕ್ಷೇತ್ರದಲ್ಲಿ ಇನ್ವೆಸ್ಟ್ಮೆಂಟನ್ನು ತಂದಿದ್ದು, ಎಕ್ಸ್ಪ್ಲೋರ್ ಮಾಡೋದಕ್ಕೇನೆ ಇನ್ವೆಸ್ಟ್ಮೆಂಟನ್ನು ತಂದಿದ್ದು, ಅದು ಸಣ್ಣ ಆಕ್ಟಿವಿಟಿ ಅಲ್ಲ. ಎಲ್ಲಿ ಅಂತ ಹುಡ್ಕೋದಕ್ಕಾಗತ್ತೆ? ದೊಡ್ಡ ದೊಡ್ಡ ಕಂಪನಿಗಳು ಮುಂದಕ್ಕೆ ಬರ್ಬೇಕು. ಅದಕ್ಕೆ ದೊಡ್ಡ ದೊಡ್ಡ ಕಂಪನಿಗಳ ಬೃಹತ್ ಹೂಡಿಕೆಯಾದಾಗ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹುಡುಕಾಟ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಅದನ್ನು ಹೇಳ್ತಾ ಹೋಗ್ತಾರೆ ಅವರು. ಇನ್ಕ್ರೀಸ್ಡ್ ಡ್ರಿಲ್ಲಿಂಗು, ಮೊದಲು ಇನ್ಆಕ್ಸೆಸಿಬಲ್ ಇದ್ದಂಥ ಏರಿಯಾಗಳಲ್ಲಿ ನಾವು ರೀಚ್ ಆಗಿರೋದು ಸಾಧ್ಯನೇ ಇಲ್ಲ ಅಲ್ಲಿಗೆ ಹೋಗಿ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಅನ್ನುವಂಥ ಏರಿಯಾಗಳಲ್ಲಿ ಹೋಗಿ ಡ್ರಿಲ್ಲಿಂಗ್ ಮಾಡ್ತಿರೋದೀಗ. ಅದು ಈಗ ಇಂಥ ಅವಕಾಶವನ್ನ, ಬಂಗಾರದ ಬಾಗಿಲನ್ನ ತೆರಿತಾ ಇದೆ. ಬಹುತೇಕ ಹತ್ರ ಆಗ್ಬಿಟ್ಟಿದೀವಿ ನಾವು ಒಳಗಡೆ ಹೋಗೋದಿಕ್ಕೆ ಅಂತಿದ್ದಾರೆ ಅವರು. ಮತ್ತು ಕಾಸ್ಟ್ ವೈಸ್ ಕಂಪೇರ್ ಮಾಡ್ತಾ ಹೋಗ್ತಾರೆ, ಎಷ್ಟು ಖರ್ಚಾಗತ್ತೆ ಇದಕ್ಕೆ ಅಂತ. ಗಯಾನದೇ ಎಕ್ಸಾಂಪಲ್ ಕೊಡ್ತಾರೆ ಅವರು. ಒಟ್ಟು ನಲವತ್ತ ಮೂರು ಬಾವಿಗಳನ್ನ, ನಲವತ್ನಾಲ್ಕು ಬಾವಿಗಳನ್ನ ತೋಡಿದ್ರು ಈ ತರ. ಒಂದೊಂದು ತೋಡೋದಿಕ್ಕೆ ನೂರು ಮಿಲಿಯನ್ ಡಾಲರ್ ಖರ್ಚಾಗಿತ್ತು. ಕೊನೆಗೆ ಆ ನಲವತ್ನಾಲ್ಕನೇ ಬಾವಿಲಿ ಅವ್ರಿಗೆ ಸಿಕ್ತು. ಅಂದ್ರೆ ನಾವು ನಿರಂತರ ಹುಡುಕಾಟ, ಅನ್ವೇಷಣೆ, ಯಾವುದು ಅಲ್ಲೆಲ್ಲ ಹೋಗಕ್ಕಾಗತ್ತಾ ಆ ಪ್ರದೇಶದಲ್ಲಿ ಅನ್ನುವಂಥದ್ದಲ್ಲ, ಸವಾಲನ್ನ ಸ್ವೀಕರಿಸಿ ಅಂತಹ ಜಾಗ ಕರೆಕ್ಟಾಗಿ ಟಾರ್ಗೆಟ್ ಫಿಕ್ಸ್ ಮಾಡಿಕೊಂಡು ಹುಡ್ಕೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಅದರತ್ತ ಸುರಿತಾ ಇರ್ಬೇಕಲ್ಲ ದುಡ್ಡನ್ನು, ಅದನ್ನ ಹೇಳ್ತಾ ಹೋಗ್ತಾರೆ ಅವರು. ಕೊನೆಗೆ ಅವ್ರು ಎಷ್ಟನೇ ಬಾವಿಗ ಅವರಿಗೆ ತೈಲ ಸಿಕ್ತು ಅಂತ. ಅದೇ ರೀತಿಯಲ್ಲಿ ಇಲ್ಲಿ ಓ ಎನ್ ಜಿ ಸಿ ಅತಿ ಹೆಚ್ಚು ನಂಬರ್ ಆಫ್ ವೆಲ್ಸ್ ಅನ್ನ ಕೊರೆದಿದ್ದಾರೆ, highest in thirty seven years ಅಂತ ಹೇಳ್ತಾ ಹೋಗ್ತಾರೆ. ಕಳೆದ ನಾಲ್ಕು ದಶಕಗಳಲ್ಲಿ, ಬಹುತೇಕ ಹೆಚ್ಚು ಕಡಿಮೆ ನಾಲ್ಕು ದಶಕಗಳಲ್ಲೇ ಅತಿ ಹೆಚ್ಚು ಬಾವಿಗಳನ್ನು ಕೊರೆಯಲಾಗಿದೆ, ಐದ್ನೂರ ನಲವತ್ತ ಒಂದು ಬಾವಿಗಳು. ಅದರಲ್ಲಿ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಅಂತಾನೆ ನೂರ ಮೂರು, ನಾನೂರ ಮೂವತ್ತೆಂಟು ಬೇರೆ ಬೇರೆದಕ್ಕೂ ಯೂಸ್ ಆಗೋ ರೀತಿಯಲ್ಲಿ ಡೆವಲಪ್ಮೆಂಟ್ ಪರ್ಪಸ್ ಅಲ್ಲಿ ತೆಗೆದಿದ್ದಾರೆ. ಮೂವತ್ತೆರಡು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಆಗಿದೆ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಆಗಿದೆ. ಸೊ ಇದು ಇಡೀ ಭಾರತದ ಇತಿಹಾಸದಲ್ಲೇ ಅತಿ ಹೆಚ್ಚು ಅನ್ನೋದನ್ನ ವಿವರಿಸ್ತಾ ಹೋಗ್ತಾರೆ. ಸೊ ಇದರ ಪರಿಣಾಮ ನಾವು ಅತಿ ದೊಡ್ಡ ನಿಕ್ಷೇಪವೊಂದಕ್ಕೆ ತೆರೆದುಕೊಳ್ತಿದ್ದೀವಿ. ಇದನ್ನು ಓಪನ್ ಆಗಿ ಅವರು ದೇಶದ ಮುಂದೆ ಅಥವಾ ಇಡೀ ಜಗತ್ತು ಗಮನಿಸ್ತಾ ಇರುತ್ತೆ, ಜಗತ್ತಿನ ಮುಂದೆ ಹೇಳ್ತಾ ಇದ್ದಾರೆ ಅಂದ್ರೆ ಅರ್ಥ ಏನು? ನಾವು ಬಹುತೇಕ ಆ ಗುರಿಯನ್ನು ತಲುಪೇ ಬಿಟ್ಟಿದ್ದೀವಿ ಅಂತ. ನಾಳೆಯಿಂದಾನೇ ಆಗದು ಶುರುವಾಗ್ಬಿಡತ್ತೆ ಅಂತ ಅಲ್ಲ, ನಮ್ಮ ಟಾರ್ಗೆಟ್ ಬಹುತೇಕ ಸರಿ ಇದೆ ಅನ್ನೋದು ನಮಗೆ ಸುಳಿವು ಸಿಕ್ಕಿದೆ ಅನ್ನುವಂತಹ ಬಿಗ್ ಹಿಂಟ್ ಅನ್ನು ಕೊಡ್ತಿದ್ದಾರೆ. ಸೊ ಇದು ಭಾರತದ ಹಣೆ ಬರಹವನ್ನ ಬದಲಿಸುವಂತಹ, ರಿಪೀಟ್ ಮಾಡ್ತಿದ್ದೀನಿ, ಇಪ್ಪತ್ತು ಟ್ರಿಲಿಯನ್ ಎಕಾನಮಿ ಮಾಡುವಂತಹ ಒಂದು ಬಂಗಾರದ ಬಾಗಿಲಾಗಲಿದೆ. ಮತ್ತು ಈ ವಿಚಾರದಲ್ಲಿ, ಈ ಕ್ಷೇತ್ರದಲ್ಲಿ ನಾವು ಎಷ್ಟು ಅವಲಂಬಿತರಾಗಿದ್ದೀವಿ, ಪರಾವಲಂಬಿಗಳಾಗಿದ್ದೀವಿ ಅಂದ್ರೆ ಬೇರೆ ರಾಷ್ಟ್ರಗಳಿಂದ ತರಿಸ್ಕೊಳ್ಳೋ ಕ್ರೂಡ್ ಆಯಿಲೇ ನಮ್ಮ ದೇಶದ ಬಹುತೇಕ ಎನರ್ಜಿ ಸಪ್ಲೈಯನ್ನ ಮಾಡೋದು, ಅದರ ಮೇಲೆ ಅವಲಂಬಿತ. ಡೇಟಾ ನೋಡೋದಕ್ಕೆ ಹೋದ್ರೆ ಎಂಬತ್ತೈದು ಪರ್ಸೆಂಟ್ ನಮ್ಮ ದೇಶದ ಕ್ರೂಡ್ ಆಯಿಲ್ ಎಂಬತ್ತೈದು ಪರ್ಸೆಂಟು ಇಂಟರ್ನ್ಯಾಷನಲ್ ಸಪ್ಲೈಯರ್ಸ್ ಇಂದಾನೆ, ಅಂದ್ರೆ ಹೊರಗಡೆಯಿಂದಾನೇ ತರಿಸ್ಕೊಳ್ಬೇಕು.
ಜಗತ್ತಿನಲ್ಲಿ ಅತಿ ದೊಡ್ಡ ರಾಷ್ಟ್ರಗಳು ಅಂದರೆ ತರಿಸ್ಕೊಳ್ಳೋದ್ರಲ್ಲಿ, ಅತಿ ಹೆಚ್ಚು ತರಿಸ್ಕೊಳ್ಳೋದ್ರಲ್ಲಿ ನಾವು ಮೂರನೇ ರಾಷ್ಟ್ರವಾಗಿದ್ದೀವಿ. ಅಮೆರಿಕ, ಚೀನಾದ ಬಳಿಕ ಮೂರನೇ ಅತಿ ದೊಡ್ಡ ಆಮದು ಮಾಡ್ಕೊಳ್ಳೋ ಕ್ರೂಡ್ ಆಯಿಲ್ ಅನ್ನ ಆಮದು ಮಾಡ್ಕೊಳ್ಳುವಂಥ ರಾಷ್ಟ್ರ ಭಾರತ. ಅದು ಯಾವುದೇ ದೇಶದ ಆರ್ಥಿಕತೆಗೆ ಅತಿ ದೊಡ್ಡ ಹೊರೆ, ಆದ್ರೆ ಅತ್ಯವಶ್ಯಕ, ಅದಿಲ್ಲದೆ ದೇಶನೇ ರನ್ ಆಗಲ್ಲ. ಸೊ ಅಂಥದ್ದೊಂದು ಪರಾವಲಂಬಿ ಕ್ಷೇತ್ರದಲ್ಲಿ ನಾವೇ ಒಂದು ದೊಡ್ಡ ಸಾಧನೆ ಮಾಡಿಬಿಟ್ರೆ, ಅತಿ ದೊಡ್ಡ ಹೆಜ್ಜೆಯನ್ನು ಇರಿಸ್ಬಿಟ್ರೆ ಏನಾಗಬಹುದು? ಅದನ್ನೇ Hardeep Singh Puri ಅವರು ಹೇಳ್ತಾ ಹೋಗ್ತಾರೆ. ಭಾರತ ಈ ನಿಟ್ಟಿನಲ್ಲಿ ಇನ್ವೆಸ್ಟ್ಮೆಂಟ್ ತರುವಲ್ಲಿ ಯಶಸ್ವಿಯಾಗಿದ್ದೇ ಮೊದಲ ಹೆಜ್ಜೆ ಅಂತ. ಗಯಾನಾದಲ್ಲಿ ಈ ರೀತಿ ಹೆಸ್ ಕಾರ್ಪೊರೇಷನ್ ಡಿಸ್ಕವರಿ ಸಕ್ಸಸ್ ಆಯಿತು. ಚೀನಾದಲ್ಲಿ C N O O C ಅವರು ಕೂಡ ಒಂದು ದೊಡ್ಡ ನಿಕ್ಷೇಪವನ್ನು ಕಂಡುಕೊಂಡ್ರು. ಆದ್ರೆ ಅವರೆಲ್ಲ ಸಿಕ್ಕಾಪಟ್ಟೆ ತರಿಸ್ಕೊಳ್ತಾರೆ. ಭಾರತದಲ್ಲಿ ಸಿಗತ್ತೆ ಅಂತ ಈಗ ಗೆಸ್ ಮಾಡ್ತಿರೋದು ಸಿಕ್ಕಾಪಟ್ಟೆ ದೊಡ್ಡದು. ಈಗ ಆ ಗಯಾನ ಇಂಥದ್ದೊಂದು ನಿಕ್ಷೇಪವನ್ನು ಹೊಂದಿರೋದಕ್ಕೆ ಅವರ ಪರಿಸ್ಥಿತಿ ಹೆಂಗ್ ಸುಧಾರಿಸಿದೆ ಅಂದ್ರೆ, ಜಗತ್ತಿನಲ್ಲಿ ಹದಿನೇಳನೆಯ ಅತಿ ಶಕ್ತಿಯುತ ರಾಷ್ಟ್ರವಾಗಿದೆ ಅದು ಆಯಿಲ್ ರಿಸರ್ವ್ ಅಂತ ಬಂದಾಗ. ತೈಲ ನಿಕ್ಷೇಪದ ಲೆಕ್ಕಾಚಾರದಲ್ಲಿ ಬಂದ್ರೆ ಟಾಪ್ ಟ್ವೆಂಟಿ ಒಳಗಡೆ ಬರುತ್ತೆ, ಸೆವೆಂಟೀನ್ತ್ ಪ್ಲೇಸಲ್ಲಿ ಬರುತ್ತೆ. ಇಂಥದ್ದೊಂದು ಬದಲಾವಣೆಯನ್ನು ಯಾಕೆ ನೋಡ್ಲ ನೋಡೋದಕ್ಕೆ ಸಾಧ್ಯ ಆಯಿತು ಅಂದ್ರೆ ಗಯಾನದಲ್ಲಿ ಆ ನಿಕ್ಷೇಪ ಸಿಕ್ಕಿದ್ದಕ್ಕೆ. ಈಗ ಕ್ರೂಡ್ ಆಯಿಲ್ ಪ್ರೊಡಕ್ಷನ್ ಸದ್ಯಕ್ಕೆ ಅಲ್ಲಿ ಇಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ನಡೆಯುತ್ತೆ. ಅಸ್ಸಾಮು, ಗುಜರಾತು, ರಾಜಸ್ಥಾನ, ಮುಂಬೈ, ಕೃಷ್ಣ ಗೋದಾವರಿ ಬೇಸಿನಲ್ಲಿ ನಡೆಯುತ್ತೆ. ಪೆಟ್ರೋಲಿಯಂ ರಿಸರ್ವ್ಸ್ ಅಂತ ಬಂದಾಗ ವಿಶಾಖಪಟ್ಟಣಂ, ಮ್ಯಾಂಗ್ಳೂರು, ಪಡೂರು ಈ ರೀತಿ ಬರ್ತವೆ. ಆದರೆ ಈಗ ನಾವು ಕಂಡುಕೊಂಡಿರೋದು ಮಾತ್ರ ಅಂದ್ರೆ ಬಹುತೇಕ ಸಿಕ್ಕಿದೆ ಅನ್ನೋ ಅರ್ಥದಲ್ಲೇ ಅವ್ರು ಹೇಳ್ತಿರೋದು, ಹತ್ತಿರವಾಗಿದ್ದೀವಿ ಅನ್ನೋ ಮಾತಲ್ಲಿ ಹೇಳ್ತಾರೆ ಅವರು. ಇದು ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ ಮಾತ್ರ ನಮ್ಮ ಭವಿಷ್ಯವನ್ನ ಬದಲಿಸತ್ತೆ. O N G C survey ಮತ್ತು ಡ್ರಿಲ್ಲಿಂಗ್ ಆಪರೇಷನ್ ಹೊಸ ಹೊಸ ಅನ್ವೇಷಣೆಗಾಗಿ ಶುರು ಮಾಡ್ತು, ಅಲ್ಲಿಂದಲೇ ನಮ್ಮ ಭವಿಷ್ಯ ಬದಲಿಸೋ ನಂಬಿಕೆ ನಮಗಿತ್ತು ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಸೊ ಇದೊಂದು ಅಂದುಕೊಂಡಂತೆ ನೂರಕ್ಕೆ ನೂರರಷ್ಟು ಲೆಕ್ಕಾಚಾರ ಪಕ್ಕ ಆಗ್ಬಿಟ್ರೆ ಭಾರತ ನಿಜಕ್ಕೂ ಎಷ್ಟೋ ಹೆಜ್ಜೆಗಳನ್ನ ಒಂದೇ ಕ್ಷಣಕ್ಕೆ ಏರಿಬಿಡಬಹುದಾದಂಥ ಒಂದು ವೇಗವನ್ನು ಪಡ್ಕೊಳ್ಳುತ್ತೆ ಆರ್ಥಿಕತೆ ದೃಷ್ಟಿಯಿಂದ. ಕೇಂದ್ರ ಸರ್ಕಾರ ಹಾಕಿರುವಂಥ ಒಂದು ಪ್ಲಾನ್, ಸರ್ವೆ ಮತ್ತು ಎಕ್ಸ್ಪ್ಲೋರ್ ಮಾಡುವ ನಿಟ್ಟಿನಲ್ಲಿ ಮಾಡಿದಂಥ ಇನ್ವೆಸ್ಟ್ಮೆಂಟ್ ಎಲ್ಲವೂ ಇತಿಹಾಸದಲ್ಲಿ ಕಂಡರಿಯದ ಪ್ರಮಾಣದಲ್ಲಿ ಮಾಡಿದ್ದೀವಿ ಅಂತ ಅವರು ಹೇಳ್ತಿದ್ದಾರೆ. ಅದು ಎಂದೂ ಭಾರತ ಕಂಡರಿಯದ ಪ್ರಮಾಣದ ಫಲವನ್ನು ಕೊಡಲಿದೆ. ಕಾದ್ ನೋಡೋಣ. ಆ ಸುದ್ದಿ ಬಹುತೇಕ ಹತ್ರ ಬಂದಿದ್ದೀವಿ ಅಂತಿದ್ದಾರೆ. ಇನ್ನೇನು ಬಾಗಿಲು ಓಪನ್ ಆಯ್ತು ಅನ್ನೋ ಸುದ್ದಿ ಕೂಡ ಬೇಗ ಬರಲಿ ಅಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.